ಖುಷಿನಲ್ಲಿ ಇದ್ದೀನಿ. ಸೊ ಏನು ಗೊತ್ತಿರಲಿಲ್ಲ. ಸೊ ಏನು ಮಾಡ್ತೀಯಾ, ಎಷ್ಟು ಬಂದಿದೆ ಅಂತ ಕಂಟೆಂಟ್ ಕೊಟ್ಟಿದ್ದೀನಿ, ಮಿಸ್ಟೇಕ್ಸ್ ಕೂಡ ಮಾಡಿ ಕಾಮನ್ ಪೀಪಲ್ ಆಗಿ.
ಈ ಯೂಟ್ಯೂಬ್ ಅಂದ್ರೇನೆ ಬರೀ ಕಷ್ಟ.
Hi friends, welcome back to Cute Kannada Family YouTube channel. So ಬನ್ನಿ, ಇವತ್ತಿನ ವಿಡಿಯೋನಲ್ಲಿ ನಿಮಗೊಂದು ಒಳ್ಳೆ ನ್ಯೂಸಲ್ಲಿ ನಾನು ಹಾಗೆ ಒಳ್ಳೆ ಖುಷಿನಲ್ಲಿ ಇದ್ದೀನಿ. ಸೊ ತಮ್ಮನೇಲಿ ನೋಡಿದರೆ ನಿಮ್ಗೆ ಆಲ್ರೆಡಿ ಗೊತ್ತೇ ಇರುತ್ತೆ ಏನು ಇರ್ಬೋದು ಅಂತ ಹೇಳ್ಬಿಟ್ಟು. ಸೊ ಎಸ್, ನಾನು ಫಸ್ಟು ಪೇಮೆಂಟ್ನ ತೊಗೊಂಡಿದ್ದೀನಿ. ಇದೆಲ್ಲ ಸಾಧ್ಯವಾಗಿರೋದು ನಿಮ್ಮಿಂದನೇ. ಅದಕ್ಕೋಸ್ಕರ ನಿಮಗೆಲ್ರಿಗೂ thanks ಹೇಳಬೇಕು. ಅದ್ರ ಜೊತೆಗೆ ಇನ್ನು ಮುಂದಿನ ಒಂದು ಜರ್ನಿಯನ್ನು ಮತ್ತೆ ನಿಮ್ಮ ಪ್ರೀತಿ ವಿಶ್ವಾಸದೊಂದಿಗೆ ನಡೆಸಬೇಕು ಅನ್ನೋದು ನನ್ನ ಒಂದು ಆಶಯ. ಸೊ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸ್ವಲ್ಪ ಸ್ವಲ್ಪ ನನಗೆ ಗೊತ್ತಿರೋಷ್ಟು ನನ್ನ ಯೂಟ್ಯೂಬ್ ಜರ್ನಿನಲ್ಲಿ ಏನೆಲ್ಲ ಇತ್ತು ಅಂತ ಶೇರ್ ಮಾಡ್ಕೊಡ್ತೀನಿ ನಿಮ್ಮ ಮುಂದೆ. ಸೊ ಅದಕ್ಕೂ ಮುಂಚೆ ನೀವೆಲ್ಲ ಮಾಡಬೇಕಾಗಿರೋದು ಇಷ್ಟೇ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಇಷ್ಟು ದಿನ ಸಪೋರ್ಟ್ ಮಾಡಿದ್ದೀರಿ ಕೂಡ, ಇನ್ನೂ ಹೆಚ್ಚು ಹೆಚ್ಚಿನ ರೀತಿಯಲ್ಲಿ ನಿಮ್ಮ ಸಪೋರ್ಟ್ ನಮಗೆ ಬೇಕು. ಅದರಿಂದನೇ ನಾವು ಮುಂದೆ ಬರಲಿಕ್ಕೆ ಸಾಧ್ಯ. ದಯವಿಟ್ಟು ಇನ್ನೂ ಜಾಸ್ತಿ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ವಿಡಿಯೋಸ್ನ ಶೇರ್ ಮಾಡಿ. ಇದರಿಂದ ನಮಗೂ ಕೂಡ ಒಳ್ಳೆ ಸಪೋರ್ಟ್ ಸಿಕ್ಕಾಗುತ್ತೆ, ಹಾಗೆ ನಮಗೂ ಕೂಡ ಒಂದು ಒಳ್ಳೆ ನಿಮ್ಮ ಪ್ರೀತಿ ವಿಶ್ವಾಸ ಸಿಕ್ಕಾಗುತ್ತೆ. ಇನ್ನು ಮುಂದೆ ದಿನಗಳಲ್ಲಿ ಏನೆಲ್ಲ ಬದಲಾವಣೆಗಳಾಗುತ್ತೆ ಏನು ಅಂತ ನೋಡ್ತಾ ಹೋಗಿ, ಯಾವ ರೀತಿ ಬದಲಾವಣೆ ಬೇಕು ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಸೊ ಟಾಪಿಕ್ಕಿಗೆ ಬಂದುಬಿಡೋಣ. ತಮ್ಮನೇಲಿ ಗೊತ್ತಿರುತ್ತೆ ನಿಮಗೆ ಏನಿದೆ ಅಂತ ಹೇಳ್ಬಿಟ್ಟು. ಹೌದು, ನನ್ನ ಮೊದಲನೇ ಪೇಮೆಂಟ್ ಆಯಿತು. ಅದೆಲ್ಲ ಸಾಧ್ಯವಾಗಿರೋದು ನಿಮ್ಮೆಲ್ಲರ ಸಪೋರ್ಟಿಂದ, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದನೇ ಅಂತ ಹೇಳ್ಬೋದು. All credits goes to you only. Actually ನನಗೆ ಗುಡ್ ನ್ಯೂಸ್ ಇದು. ಈ ಒಂದು ಪೇಮೆಂಟ್ ಸಿಕ್ಕಿರೋದು ಖುಷಿ ವಿಚಾರ ನನಗೆ, ಹಾಗೆ ನನ್ನ ಫ್ಯಾಮಿಲಿಗೆ ಅಂತಲೇ ಹೇಳ್ಬೋದು. ಈ ಒಂದು ಸಕ್ಸಸ್ ಕಾಣಲಿಕ್ಕೆ ಕಾರಣರಾಗಿರುವಂಥ ನೀವು ಮತ್ತು ಇನ್ನಿತರ ಯಾವುದೇ ರೀತಿ ಇದಂಥ ಸಪೋರ್ಟ್ ಮಾಡಿರೋವಂಥ ನನಗೆ ಎಲ್ರಿಗೂ ಕೂಡ ನಾನು ಈ ಒಂದು ವಿಡಿಯೋ ಮುಖಾಂತರ ಧನ್ಯವಾದಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ನಿಜ, ನಾನು ಮೊದಲು ಶುರು ಮಾಡಿದಾಗ ಮಾತ್ರ ಏನೂ ಗೊತ್ತಿರಲಿಲ್ಲ. ಅದು ಆಗ್ತಾ ಆಗ್ತಾ ಮುಂದೆ ಬರ್ತಾ ಬಹಳಷ್ಟು ಜನ ಸಣ್ಣ ಸಣ್ಣ ಯೂಟ್ಯೂಬರ್ಸ್ ಆಗಿರ್ಬೋದು, ಕೆಲವೊಂದಿಷ್ಟು ಜನ ಸಪೋರ್ಟಿವ್ ಆಗಿ ನಮಗೆ ನನ್ನ ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು ತುಂಬ ಸಪೋರ್ಟ್ ಮಾಡಿದ್ದಾರೆ. ಕೆಲವೊಂದು ಟೈಮು ಭಾಳ ಸಜೆಷನ್ಸ್ ಕೊಡೋದಾಗಿರ್ಬೋದು, ಹಾಗೆ ನನ್ನ ಫ್ರೆಂಡ್ಸ್ ಆಗಿರ್ಬೋದು, ಎಲ್ಲರೂ ಕೂಡ ಫ್ಯಾಮಿಲಿನಲ್ಲಿ. ಹಾಗೆ ಏನು ಅಂದರೆ, ಒಂದು ಏನೋ ಮುಂದೆ ಹೆಜ್ಜೆ ಇಟ್ಟಿದ್ದೀವಿ ಅಂತಂದರೆ ಕೆಲವೊಂದಿಷ್ಟು ಜನ ಸಪೋರ್ಟ್ ಮಾಡಿ ಮಾಡಿ ಅಂತ ಎನ್ಕರೇಜ್ ಮಾಡೋರು ಇದ್ದಾರೆ. ಆ್ಯಂಡ್ ಸೊ ಏನು ಮಾಡ್ತೀಯಾ, ಅದರಿಂದ ಏನು ಸಿಗುತ್ತೆ ನಿನಗೆ ಅಂತ ಹೇಳಿ ಕಾಲು ಎಳೆದವರು ಇದ್ದಾರೆ. ಸೊ ಒಟ್ಟಿನಲ್ಲಿ ಎಲ್ರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ಬೇಕು. ಆ್ಯಕ್ಚುಲಿ ಅವರೆಲ್ಲರಿಂದನೂ ಕೂಡ ಪಾಠ ಕಲ್ತಿದ್ದೀನಿ, ಅವರೆಲ್ಲರೂ ಕೂಡ ಇವತ್ತು ಕಾರಣರೇ ಅಂತಲೇ ಹೇಳ್ಬೋದು. ಸೊ ಅದಕ್ಕೋಸ್ಕರ ಯೂಟ್ಯೂಬಿಂದ ಮೊದಲೇ ಪೇಮೆಂಟ್ ಬಂದಿರೋದು ಇಷ್ಟಿದೆ ನನ್ನ ಅಮೌಂಟು. ನೋಡಿ ಎಷ್ಟು ಬಂದಿದೆ ಅಂತ ಆ್ಯಕ್ಚುಲಿ ಯಾವ ಯೂಟ್ಯೂಬರ್ಸ್ ಕೂಡ ಹೇಳಿಲ್ಲ. ನಾನು ಕೂಡ ಮತ್ತು ಅವ್ರನ್ನ ನೋಡಿನೇ ಕಲಿತಿರೋದ್ರಿಂದ ಆ್ಯಕ್ಚುಲಿ ಎಷ್ಟು ಅಮೌಂಟ್ ಅಂತ ನಾನು ಕೂಡ ಹೇಳಲಿಕ್ಕಾಗಲ್ಲ. ಬಟ್ ಒಂದು ಅಂದಾಜಲ್ಲಿ ತಿಳಿಸ್ಬೋದು ಅಂತ ಹೇಳ್ತಾರಲ್ವ, ಅದಕ್ಕೋಸ್ಕರ ಒಂದು ಅಂದಾಜಲ್ಲಿ ತಿಳಿಸ್ತೀನಿ. ಸೊ ಲಕ್ಷದಲ್ಲಿದೇನೋ ಸಾವಿರದಲ್ಲಿದೇನೋ ಆಲ್ಮೋಸ್ಟ್ ಗೊತ್ತಾಗಿರುತ್ತೆ ಎಲ್ರಿಗೂ ಕೂಡ ಎಷ್ಟಿರ್ಬೋದು ಅಂತ ಹೇಳ್ಬಿಟ್ಟು. ಸೊ ಒಟ್ಟಿನಲ್ಲಿ ಈ ಒಂದು ಅಮೌಂಟ್ ಏನಿದೆ ಅಲ್ಲ, ನಾನು ಪಟ್ಟಿರೋ ಶ್ರಮಕ್ಕೆ ತಕ್ಕ ಪ್ರತಿಫಲ ಅಂತ ಹೇಳ್ಬೋದು. ಆ್ಯಕ್ಚುಲಿ ಈ ಒಂದು ಸಕ್ಸಸ್ ನನಗೆ ಸಿಗಲಿಕ್ಕೆ ತುಂಬ ಟೈಮ್ ತಗೊಳ್ತು. ಕಾರಣ ಅದು ಏನು ಅಂತ ನನಗೂ ಗೊತ್ತೇ ಇದೆ. ಕೆಲವೊಂದು ಸಾರಿ ಒಳ್ಳೆ ಕಂಟೆಂಟ್ ಕೊಟ್ಟಿದ್ದೀನಿ, ಕೆಲವೊಂದು ಸಾರಿ ಮಿಸ್ಟೇಕ್ಸ್ ಕೂಡ ಮಾಡಿದ್ದೀನಿ. ಎಲ್ಲದು ಕೌಂಟ್ ಆಗುತ್ತೆ, ಬಟ್ ಅದರಲ್ಲಿ ಮಿಸ್ಟೇಕ್ಸ್ ಏನಿದೆ ಅಲ್ಲ ಅದು ಜಾಸ್ತಿ ಆಗಿಯೇ ಕೌಂಟ್ ಆಗಿಬಿಡುತ್ತೆ. ಏನಪ್ಪ ಅಂದರೆ ಫಸ್ಟು ನಾವು ಯೂಟ್ಯೂಬ್ ಶುರು ಮಾಡ್ತೀವಿ ಅಂದರೆ ಕನ್ಸಿಸ್ಟೆನ್ಸಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ ಕನ್ಸಿಸ್ಟೆನ್ಸಿ ನಾವು ಸರಿಯಾಗಿ ಮಾಡಿಲ್ಲ ಅಂದರೆ ಯಾವುದೇ ಸಪೋರ್ಟರ್ ಆದರೂ ಕೂಡ ಒಂದೊಂದು ಸಾರಿ ಇವರ ಚಾನಲಲ್ಲ ಬೋರ್ ಇದೆ ಅಂತ ಅನ್ನೋದಕ್ಕೆ ಶುರು ಆಗುತ್ತೆ. ಡೈಲಿ ರೆಗ್ಯುಲರ್ ಆಗಿ ಟಚ್ಚಲ್ಲಿದ್ದರೆ, ಒಂದೇ ರೀತಿಯಲ್ಲಿ ನಾವು ವೀಡಿಯೋಸ್ನ ಹಾಕ್ಕೊಂಡು ಹೋದರೆ ಸ್ವಲ್ಪ ಖುಷಿಯಿಂದ ವ್ಯೂವರ್ಸ್ ಕೂಡ ಸಬ್ಸ್ಕ್ರೈಬರ್ಸ್ ಕೂಡ ನೋಡ್ತಾ ಹೋಗ್ತಾರೆ. ಬಟ್ ಮಿಕ್ಸ್ಡ್ ಕಂಟೆಂಟು ಜೊತೆಗೆ ಒಂದು ಮಿಕ್ಸ್ಡ್ ಕಂಟೆಂಟ್ ಜೊತೆಗೇ ಅವ್ರಿಗೆ ಬೇಕಾದಂಥ ಕಂಟೆಂಟು ಸಿಕ್ಕದೇ ಇದ್ದಾಗ ಆಬ್ವಿಯಸ್ಲಿ ಎಲ್ಲರೂ ಕೂಡ ಇಲ್ಲಿಂದ ಹೊರಟೋಗ್ಬಿಡ್ತಾರೆ, ಹೌದಾ? ಸೊ ಅದೇ ರೀತಿ ನನ್ನ ಒಂದು ಚಾನಲಲ್ಲಿ ಆಗಿರೋದು. ಅದಕ್ಕೋಸ್ಕರ ಆ ಚಾನಲ್ನ ಕ್ವಿಟ್ ಮಾಡಿ ಮತ್ತೆ ಅದನ್ನು ರೀಸ್ಟಾರ್ಟ್ ಮಾಡಿ ಮತ್ತೆ ಅದಕ್ಕೆ ಜೀವ ತುಂಬಿಕೊಂಡು ಮತ್ತೆ ನಡೀತಾ ನಡೀತಾ ನನ್ನ ಜರ್ನಿನಲ್ಲಿ ಏಳು ಬೀಳು ಎಲ್ಲದನ್ನು ಎದುರಿಸ್ಕೊಂಡು ಇವತ್ತು ಒಂದು ಸಕ್ಸಸ್ ಅಂತ ಸಿಕ್ಕು ಜೊತೆಗೆ ಈ ಒಂದು ಪೇಮೆಂಟ್ ನನ್ನ ಕೈಗೆ ಬಂದು ಸೇರಿದೆ. ಸೊ ಈ ಥರ ಮಿಸ್ಟೇಕ್ಗಳನ್ನು ನೀವು ಕೂಡ ಯಾರೂ ಮಾಡ್ಕೋಬೇಡಿ. ಆದಷ್ಟು ಕೆಲವೊಂದಿಷ್ಟು ಹೊಸಬ್ರು ಕೇಳ್ತಾ ಇರ್ತೀರಿ, ಯಾರೇ ಒಂದು ಸಣ್ಣ ಯೂಟ್ಯೂಬರ್ಸ್ ಆಗಿರ್ಬೋದು, ದೊಡ್ಡ ಯೂಟ್ಯೂಬರ್ಸ್ ಆಗಿರ್ಬೋದು, ಒಂದು ಸಕ್ಸಸ್ನ ಕಾಣಿಸಿದೆ, ಅಲ್ಲಿ ಒಂದು ಚೆನ್ನಾಗಿ ಗ್ರೋತ್ ಇದೆ ಅಂತ ಅನಿಸಿದಾಗ ಸ್ವಲ್ಪ ಜನ ಸಜೆಷನ್ಸ್ನ ಕೇಳ್ತಾನೆ ಇರ್ತಾರೆ. ಹಾಗೆ ನನಗೂ ಕೂಡ ತುಂಬ ಜನ ಆವಾಗವಾಗ ಕೇಳ್ತಾ ಇರ್ತಾರೆ. ಅವ್ರಿಗೂ ಕೂಡ ನನಗೆ ಗೊತ್ತಿರೋ ಐಡಿಯಾಸ್ನ ಶೇರ್ ಮಾಡ್ಕೊಂಡಿದ್ದೀನಿ. ಬಟ್ ನಾನು ಕೆಲವೊಂದಿಷ್ಟು ಮಿಸ್ಟೇಕ್ಸ್ನ ಮಾಡಿರೋದನ್ನು ಮಾತ್ರ ನೀವು ಮಾಡಬೇಡಿ ಅಂತ ನಾನು ಯಾವಾಗಲೂ ಹೇಳ್ಕೊಂಡೇ ಬಂದಿದ್ದೀನಿ ಅವ್ರಿಗೂ ಕೂಡ. ಇವನ್ ಇನ್ನೂ ಯಾರಾದರೂ ಮಾಡೋರಿದ್ದರೆ ಅವ್ರಿಗೂ ಕೂಡ ಹೇಳೋದೊಂದೇ, ನಾವು ಯಾವುದೇ ಕೆಲಸಕ್ಕೆ ನಾವು ಕೈ ಹಾಕಿದ್ದೀವಿ ಅಂತಂದರೆ ತುಂಬ ಇಂಪಾರ್ಟೆಂಟಾಗಿ ನಾವು ಅದಕ್ಕೆ ಡೆಡಿಕೇಶನ್ ಕೊಡಬೇಕು. ತುಂಬ ಹಾರ್ಡ್ ವರ್ಕ್ ಕೂಡ ಬೇಕೇ ಬೇಕು. ಅದರಲ್ಲೂ ಕೂಡ ಸೋಷಿಯಲ್ ಮೀಡಿಯಾ ಅಂತ ಅಂದಾಗ ಆದಷ್ಟು ಬೇಗ ನಾವು ಕ್ಲಿಕ್ ಆಗಬೇಕು ಅಂತಂದರೆ ಹಾರ್ಡ್ ವರ್ಕ್ ಮಾಡಬೇಕು, ಜೊತೆಗೆ ಡೆಡಿಕೇಶನ್ ಅಷ್ಟೇ ತೋರಿಸ್ಬೇಕು. ಒಂದು ಸಾರಿ ಇವತ್ತು ಬಂದು ನಾನು ಒಂದು ವಿಡಿಯೋ ಹಾಕಿದ್ದೀನಿ, ಅದು ತೌಸಂಡ್ ಸಬ್ಸ್ಕ್ರೈಬರ್ಸ್ನ ಫೋರ್ ತೌಸಂಡ್ ವಾಚಿಂಗ್ ಅವರ್ಸ್ನ ಸಿಗುತ್ತೆ ಅಂತ ಯಾವತ್ತೂ ಕೂಡ ಅಂದ್ಕೊಳ್ಳೋದಕ್ಕಾಗೋದಿಲ್ಲ. ಕೇವಲ ಒಂದು ವಿಡಿಯೋದಿಂದ ಅಥವಾ ಒಂದು ಹತ್ತು ವಿಡಿಯೋದಿಂದ ಯಾವತ್ತೂ ಕೂಡ ಸಾಧ್ಯ ಆಗೋದಿಲ್ಲ. ಕೆಲವೊಬ್ಬರಿಗೆ ಲಕ್ ಇತ್ತು ಅಂತಂದರೆ ಹತ್ತು ವಿಡಿಯೋ ಏನು ಎರಡು ಮೂರು ವಿಡಿಯೋದಲ್ಲಿನೇ ಕ್ಲಿಕ್ ಆಗಿಬಿಡ್ತಾರೆ. ಗೊತ್ತಿಲ್ಲ, ಅವರವರು ಹಾಕಿರೋ ಶ್ರಮ ಆಗಿರ್ಬೋದು, ಅವರ ಲಕ್ ಆಗಿರ್ಬೋದು, ಅವರ ಕೈ ಹಿಡ್ದಿರುತ್ತೆ ಅಂತ. ಬಟ್ ಹೇಳಬೇಕು ಅಂತಂದರೆ ಫಸ್ಟು ಒಂದು ವಿಡಿಯೋನ ನಾವು ಮಾಡ್ತೀವಿ ಅಂತಂದರೆ ಆ ವಿಡಿಯೋ ಹೇಗಿರುತ್ತೆ ಏನು ಅಂತ ಯಾರೂ ಕೂಡ ವಿಚಾರ ಮಾಡೋದಿಲ್ಲ, ನೋಡೋದಿಲ್ಲ. ಪ್ರಯತ್ನ ಮಾತ್ರ ತಪ್ಪಿಸಬಾರ್ದು. ಬಿ ನಮ್ಮ ಒಂದು ಥಾಟ್ ಏನಿದೆ ಅದನ್ನು ಫಸ್ಟು ಫಿಕ್ಸ್ ಆಗಿ ಇಟ್ಕೊಂಡಿರಬೇಕು. ಆ ಥಾಟ್ ತಕ್ಕ ಹಾಗೇ ನಾವು ನಮ್ಮ ಜರ್ನಿಯನ್ನು ಶುರು ಮಾಡ್ಕೋಬೇಕು. ಆ ಕಡೆ ಈ ಕಡೆ ನಾವು ಕಾನ್ಸಂಟ್ರೇಟ್ ಮಾಡಬಾರ್ದು. ಬೇರೆ ಕಡೆ ಏನಾದರೂ ನಾವು ತಲೆ ಹಾಕ್ಲಿಕ್ಕೆ ಹೋದ್ವಿ, ಇದನ್ನು ನಾವು ಮರ್ತುಬಿಟ್ವಿ ಅಂದರೆ ನನ್ನ ಹಾಗೆ ಎಡವಟ್ಟಾಗ್ಬಿಡುತ್ತೆ. ಮತ್ತು ಪಾತಾಳಕ್ಕೆ ಇಳಿದು ಮತ್ತೆ ಮೇಲೆ ಏರೋದು ಅಂದರೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಫಸ್ಟು ನಾವು ಪಾತಾಳದಿಂದ ಶುರು ಮಾಡಿದ್ದೀವಿ ಅಂತಂದರೆ ಒಂದೇ ಸರಿಗೆ ಹತ್ತಬೇಕು ಅಂದಾಗ ಸಣ್ಣ ಸಣ್ಣದಾಗಿ ಸಣ್ಣ ಸಣ್ಣದಾಗಿ ಒಂದೊಂದೇ ಮೆಟ್ಲನ್ನು ಹತ್ಕೊಂಡು ಬರಬೇಕು. ಅದು ಬಿಟ್ಟು ಒಂದೇ ಸರಿಗೆ ಹತ್ತಲಿಕ್ಕಂತೂ ಆಗೋದಿಲ್ಲ. ಮತ್ತು ಹತ್ತಿಬಿಟ್ಟು ಅಲ್ಲಿಂದ ನನಗೆ ಸ ಆಗಲ್ಲ ಅಂತೇಳ್ಬಿಟ್ಟು ತಿರ್ಗಾ ಕೆಳಗಿಳಿದು ಮತ್ತೆ ಮೇಲೆ ಬರೋದಕ್ಕೂ ಕೂಡ ಕಷ್ಟನೇ. ಅದಕ್ಕೋಸ್ಕರ ಸೋಷಿಯಲ್ ಮೀಡಿಯಾ ಅಂತಂದರೆ ನಾವು ಯಾವುದೇ ರೀತಿಯಾದಂಥ ಒಂದು ಸೆಲೆಬ್ರಿಟಿ ಆಗಿರೋದಿಲ್ಲ, ಜಸ್ಟ್ ಒಂದು ಕಾಮನ್ ಪೀಪಲ್ ಆಗಿ ಶುರು ಮಾಡ್ಕೋತೀವಿ ಅಂತಂದರೆ ನಮ್ಮಂಥ ಕಾಮನ್ ಪೀಪಲ್ನ ಗುರುತಿಸುವಂಥ ರೀತಿನಲ್ಲಿ ನಾವು ಬೆಳಿಬೇಕು ಅಂತಂದರೆ ಸಣ್ಣದಾಗಿಯೇ ನಾವು ಶುರು ಮಾಡ್ಕೋಬೇಕು. ಅದಕ್ಕೋಸ್ಕರ ಇಷ್ಟೆಲ್ಲ ಪೀಠಿಕೆ ಆಗ್ತಾ ಇರೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಅದಕ್ಕೋಸ್ಕರನೇ ಒತ್ತಿ ಒತ್ತಿ ಹೇಳ್ತಾ ಇರೋದು. ಯಾರು ಕೂಡ ಈ ಒಂದು ಜರ್ನಿಯನ್ನು ಶುರು ಮಾಡ್ಕೋತೀನಿ ಅಂದರೆ ಫಸ್ಟು ನಾವು ಮೈಂಡ್ ಸೆಟ್ ಮಾಡ್ಕೊಂಡ್ಬಿಡ್ಬೇಕು. ಅದ್ರ ಜೊತೆಗೇ ಯಾರೇ ಏನೇ ಸೈಡಲ್ಲಿ ಬಂದುಬಿಟ್ಟು ಏನೇ ನಮಗೆ ಹೇಳಿದ್ರು ಅದನ್ನೆಲ್ಲ ಕಿವಿಲಿ ಹಾಕ್ಕೊಳ್ಬೇಕು. ಬಟ್ ನಮ್ಮ ಡಿಸೈಡ್ ಏನಿರಬೇಕು, ನಮ್ಮದೇ ಆದಂಥ ಸ್ವಂತ ಯೋಚನೆ ಇರಬೇಕು, ನಮ್ಮದೇ ಆದಂಥ ಸ್ವಂತ ನಿರ್ಧಾರವನ್ನು ತಗೊಳ್ಬೇಕು ಅಷ್ಟೇ. ಫಸ್ಟು ನಾವೇನಾದರೂ ಅವ್ರು ಆ ಥರ ಹೇಳಿದ್ರು, ಇವ್ರು ಈ ಥರ ಹೇಳಿದರು ಅಂತ ಹೇಳ್ಬಿಟ್ಟು ಅವರು ಸಕ್ಸಸ್ ಆಗುತ್ತೆ ಚೆನ್ನಾಗಿ ಮಾಡ್ಕೊಂಡೋಗಿ ಅಂತ ಈ ಕಡೆ ಜನ ಹೇಳ್ತಾ ಇರ್ತಾರೆ, ಈ ಕಡೆ ಇನ್ನೊಂದು ಜನ ಏನು ಹೇಳ್ತಾ ಇರ್ತಾರೆ, ಅದನ್ನು ಯಾಕೆ ಮಾಡಿದೀಯ, ಅದರಿಂದ ನಿನಗೇನು ಸಿಗುತ್ತೆ ಅಂತ ಎಳೆಯೋರು ಇರ್ತಾರೆ. ಇವೆರಡನ್ನೂ ಕೇಳಿಸ್ಕೊಳ್ತಾ ಇರಬೇಕು. ನಮ್ಮದು ಏನಿದೆ ಆ ಕೆಲಸವನ್ನು ನಾವು ಮಾಡ್ತಾ ಇರಬೇಕು ಅಷ್ಟೇ. ಸೊ ಆ ಥರ ಎಲ್ಲರಿಗೂ ಇದ್ದೇ ಇರ್ತಾರೆ. ಯಾರು ಕೂಡ ಒಂದೇ ಸರಿಗೆ ನಿಮಗೆ ಸಪೋರ್ಟ್ ಮಾಡಿಬಿಟ್ಟು ಮುಂದೆ ಹೋಗಲಿಕ್ಕೆ ದಾರಿ ತೋರಿಸೋದಿಲ್ಲ. ಏನೇ ಬಂದರೂ ಕೂಡ ನಾನು ಇದಕ್ಕೆ ಕೈ ಇಟ್ಟಿದ್ದೀನಿ, ಕಾಲಿಟ್ಟಿದ್ದೀನಿ, ಇದಕ್ಕೆ ಮಾತ್ರ ನಾನು ಫೋಕಸ್ ಮಾಡಬೇಕು ಅನ್ನೋದು ನಮ್ಮ ಗುರಿ ಆಗಿರಬೇಕು ಅಷ್ಟೇ. ಸೊ ಈ ರೀತಿ ಮಾಡಿಕೊಂಡಾಗ ಸಕ್ಸಸ್ ಅನ್ನೋದು ಬೇಗ ಸಿಗುತ್ತೆ ನಿಮಗೆ, ಖಂಡಿತ ಸಿಕ್ಕೇ ಸಿಗುತ್ತೆ, ಇಲ್ಲ ಅಂತಲ್ಲ. ಇವತ್ತು ನಾನು ಆ ಒಂದು ಪ್ರಯತ್ನದಲ್ಲಿ ಏನೇ ಇರಲಿ ಬಿಡಬಾರ್ದು ಅಂತ ಬಂದಿದ್ದಕ್ಕೇ ಈ ಒಂದು ಸಕ್ಸಸ್ ಸಿಕ್ಕು ನನ್ನ ಕೈಯಲ್ಲಿ ಈ ಒಂದು ದುಡ್ಡು ಬಂದು ಸೇರಿದು ಸೇರಿರೋದು.
ಸೊ ಅದಕ್ಕೆ ಸಪೋರ್ಟ್ ಮಾಡಬೇಕಾಗಿರೋ ಜನ ಏನಿದಾರಲ್ವ, ಆ ಜನರನ್ನು ನಾವು ಒಲಿಸ್ ಒಲಿಸ್ಕೊಳ್ಳೋದು ಏನಿದೆ ತುಂಬಾ ಕಷ್ಟ. ಈ ಯೂಟ್ಯೂಬ್ ಅಂದ್ರೇ ಬರೀ ಕಷ್ಟ ಕಷ್ಟ ಕಷ್ಟ. ಕಷ್ಟ ಪಟ್ಕೊಂಡೇ ನಾವು ಮೇಲೆ ಬರಬೇಕಾಗುತ್ತೆ. ಯೂಟ್ಯೂಬ್ ಅಂದ್ರೇ ಕಷ್ಟ, ಕಷ್ಟ ಅಂದ್ರೇ ಯೂಟ್ಯೂಬ್ ಅನ್ನೋಬೇಕು ಇನ್ನು ಮುಂದೆ. ಆ ಥರ ಇದೆ. ತುಂಬ ಕಾಂಪಿಟೇಷನ್ ಕೂಡ ಇದೆ. ತುಂಬ ಜನ ಇದರಲ್ಲಿ ಇಳಿದಿದ್ದಾರೆ, ಒಳ್ಳೆ ಸಕ್ಸಸ್ನ ಕಂಡಿದ್ದಾರೆ, ಒಳ್ಳೆ ಫೇಲ್ವರ್ ಕೂಡ ಕಂಡಿದ್ದಾರೆ. ಬಟ್ ನಾವು ಯಾವಾಗ ಅದ್ರ ಬಗ್ಗೆ ಆಳವಾಗಿ ತಿಳ್ಕೊಂಡು ಕೈ ಇಡ್ತೀವೋ ಆವಾಗ ಮಾತ್ರ ಸಕ್ಸಸ್ನ ಸಿಕ್ ಸಿಗೋದು ಅಂತ ಹೇಳ್ಬೋದು. ದಯವಿಟ್ಟು ನಾನು ಇವತ್ತು ಕೈ ಇಟ್ಕೊಂಡು ಬಂದಿದ್ದೀನಿ ಇದರಲ್ಲಿ ಅಂತಂದರೆ ಮುಂದೆ ಹೋಗಲಿಕ್ಕೆ ಸಾಕಷ್ಟು ಜನರ ಒಂದು ಸಪೋರ್ಟ್ ಬೇಕೇ ಬೇಕಾಗುತ್ತೆ. ಇವತ್ತು ಅಂಥ ಒಂದು ಜನರ ಮಧ್ಯೆ ಐದು ಸಾವಿರ ಜನರ ಒಂದು ಚಂದಾದಾರರನ್ನು ನಾನು ಪಡ್ಕೊಂಡಿದ್ದೀನಿ ಅಂದರೆ ನನಗೆ ಅದು ಒಂದು ಹೆಮ್ಮೆಯ ವಿಷಯ. ಹಾಗೆ ತುಂಬ ಜನ ಇಷ್ಟಪಟ್ಕೊಂಡು ನೋಡಿ, ಇಷ್ಟಪಟ್ಕೊಂಡು ನಮಗೆ ಸಪೋರ್ಟ್ ಮಾಡಿ, ಜೊತೆಗೆ ತಮ್ಮ ಅಭಿಪ್ರಾಯವನ್ನು ತಿಳಿಸ್ತಾ ನಮ್ಮನ್ನು ಸ್ವಲ್ಪ ಒಂದು ರೀತಿಯಲ್ಲಿ ಪ್ರೀತಿಯನ್ನು ತೋರಿಸಿದಾರಲ್ವ, ಅದರಿಂದ ಕೂಡ ತುಂಬ ಖುಷಿ ಸಿಗುತ್ತೆ ನನಗೆ. ಈ ಒಂದು ಅಮೌಂಟು ಬಂದಿದ್ದಾಗ ಎಷ್ಟು ಖುಷಿ ಆಗಿದೆನೋ ಅದಕ್ಕೂ ಜಾಸ್ತಿ ಖುಷಿ ಯಾವಾಗ ಆಗಿದೆ ಅಂತಂದರೆ, ತುಂಬ ಜನ ನನಗೆ ಇಷ್ಟಪಟ್ಕೊಂಡು ವೀಡಿಯೋನ ನೋಡ್ತೀವಿ, ಜೊತೆಗೆ ನಿಮ್ಮ ವೀಡಿಯೋಸು ತುಂಬ ಯೂಸ್ಫುಲ್ ಇದೆ, ಇದರಿಂದ ನಾವು ಕೂಡ ನಮ್ಮ ಜರ್ನಿಯನ್ನು ಶುರು ಮಾಡ್ಕೊಂಡಿದ್ದೀವಿ ಅಂತ ಯಾವಾಗ ಅವರು ನನಗೆ ಹೇಳ್ತಾರಲ್ವ, ಹಾಗೆ ನನ್ನ ವೀಡಿಯೋಸಿಂದ ಯೂಸ್ ಆಗಿ ಯೂಸ್ ಮಾಡ್ಕೊಂಡಿದ್ದಾರಲ್ವ, ಸೊ ಅವರೆಲ್ಲ ಹೇಳಿದಾಗ ಅದು ಇದಕ್ಕಿಂತ ಜಾಸ್ತಿ ಖುಷಿ ಆಗಿದೆ. ನಿಜ ಹೇಳಬೇಕು ಅಂತಂದರೆ ದುಡ್ಡು ಅನ್ನೋದು ಎಷ್ಟು ಖುಷಿ ಕೊಡುತ್ತೆ ಅಂದರೆ ಎಲ್ರಿಗೂ ಇಂಪಾರ್ಟೆಂಟ್ ಅದು ನಿಜ. ಇದಕ್ಕೋಸ್ಕರನೇ ಎಲ್ಲರೂ ಕೂಡ ನಾವು ಕಷ್ಟಪಡೋದು. ಆ ಕಷ್ಟದ ಜೊತೆಗೇನೆ ಈ ಪ್ರೀತಿ ಸಿಕ್ಕಿದೆ ಅಲ್ಲ, ಅದು ಕೂಡ ಅಷ್ಟೇ ಖುಷಿ ಕೊಡುತ್ತೆ. ಸೊ ನಾನು ಮಾತ್ರ ಪರ್ಸ್ನಲ್ಲಾಗಿ ಹೇಳೋ ಅಂಥದ್ದು, ನನಗೆ ಜನರು ಪ್ರೀತಿ ಕೊಟ್ಟಾಗ ಎಷ್ಟು ಖುಷಿ ಸಿಗುತ್ತೆ ಅಂತಂದರೆ ಎಲ್ಲರೂ ಹೇಳ್ತಾರೆ ಅದನ್ನು ನಿಜ, ಅದು ಫೀಲ್ ಮಾಡಿದವ್ರಿಗೆ ಮಾತ್ರ ಗೊತ್ತಾಗುತ್ತೆ ಅದು ಏನು ಅಂತ. ಸೊ ಒಟ್ಟಿನಲ್ಲಿ ಯೂಟ್ಯೂಬಿಂದ ನನಗೆ ಹಣ ಸಿಕ್ತು. ತುಂಬ ಜನ ಕೇಳ್ತಾ ಇದ್ರಿ ನಿಮಗೆ ಯೂಟ್ಯೂಬಿಂದ ಪೇಮೆಂಟ್ ಬಂತಾ ಅಂತ. ಸೊ ಈ ಪೇಮೆಂಟ್ ಅನ್ನೋದೇನಿದೆ ಅಲ್ವಾ, ಇವತ್ತು ನನ್ನ ಕೈ ಬಂದು ಸೇರಿದೆ. ಇದು ಯಾವಾಗ ಸಿಕ್ಕಿರೋದು ಅಂದರೆ ನನಗೆ ದೀಪಾವಳಿ ಹಬ್ಬಕ್ಕೆ, ದೀಪಾವಳಿ ಅಮಾವಾಸ್ಯೆ ದಿನ. ಸೊ ಹಬ್ಬಕ್ಕೆ ಒಳ್ಳೆ ಒಂದು ಖುಷಿ ವಿಚಾರ ಸಿಕ್ಕಾಗ, ಒಳ್ಳೆ ಗುಡ್ ನ್ಯೂಸ್ ಸಿಕ್ಕಾಗ ಎಷ್ಟು ಖುಷಿ ಆಗುತ್ತೆ ನೋಡಿ ಅಲ್ವಾ. ಸೊ ನನಗೂ ಕೂಡ ದೀಪಾವಳಿ ಹಬ್ಬಕ್ಕೆ ಸಿಕ್ಕಿರೋದು ತುಂಬ ಮೆಮೊರೇಬಲ್. ಈ ಒಂದು two thousand twenty five Deepavali ನನಗೆ ತುಂಬ ಖುಷಿ ಆಗುತ್ತೆ. ಸೊ ಈ ಥರ ಮತ್ತೆ ಮತ್ತೆ ನಾನು ಪೇಮೆಂಟ್ ಹೆಚ್ಚು ಹೆಚ್ಚಿನ ರೀತಿಯಲ್ಲಿ ತೊಗೊಳ್ಬೇಕು ಅನ್ನೋ ಆಸೆ ಇದೆ. ಅದಕ್ಕೋಸ್ಕರ ನಿಮ್ಮೆಲ್ಲರ ಒಂದು ಸಪೋರ್ಟ್ ತುಂಬಾ ಬೇಕು. ದಯವಿಟ್ಟು ಮುಂದೆ ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಆದಷ್ಟು ಈ ಒಂದು ಚಾನಲ್ ನಾನು ಎಜುಕೇಷನ್ಗಾಗಿ ಇಟ್ಟಿರೋದ್ರಿಂದ ಎಜುಕೇಷನಲ್ಲಾಗಿ ನೀವು ಯಾರೆಲ್ಲ ನಾವು ಕೂಡ ಏನಾದರೂ ಒಂದು ಸಾಧನೆ ಮಾಡಬೇಕು, ಎಜುಕೇಷನಲ್ಲಿ ನಾವು ಕೂಡ ಒಂದು ಡ್ರೀಮ್ನ ಕಟ್ಕೊಳ್ಬೇಕು ಅಂತಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಆದಷ್ಟು ಅದೇ ವೀಡಿಯೋಸ್ಗಳು ನನ್ನಲ್ಲಿ ಸಿಗೋದು. ಇನ್ನೂ ಒಂದು ನನ್ನ ಡೈಲಿ ಲಾಗ್ಸ್ ವಿಡಿಯೋ ಕೂಡ ಹಾಕ್ತೀನಿ, ಅದು ಬೇರೆ ಚಾನಲಲ್ಲಿದೆ. ಅದು ಬಂದುಬಿಟ್ಟು ಶ್ರೀ ವೀರೋಸ್ ಲಾಗ್ಸ್ ಅಂತ ಇದೆ. ಅದು ಕೂಡ ತ್ರೀ ತೌಸಂಡ್ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಆ್ಯಂಡ್ ಮಾನಿಟೈಸೇಷನ್ ಕೂಡ ಆನ್ ಆಗಿದೆ. ತುಂಬ ಜನ ತುಂಬ ಪ್ರೀತಿಯಿಂದ ಅದನ್ನು ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ನೀವು ಕೂಡ ಯಾರಾದರೂ ಹೊಸಬ್ರಾಗಿದ್ದರೆ ನನ್ನ ಚಾನಲ್ಗೆ ಅಲ್ಲಿ ಕೂಡ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಅಲ್ಲಿಂದ ಕೂಡ ನನ್ನ ಡೈಲಿ ಲೈಫ್ ಸ್ಟೈಲ್ ಹೇಗಿದೆ ಅಂತ ನೀವು ನೋಡ್ಬೋದು. ಇದರಲ್ಲಿ ಅಂದರೆ ನಾವು ಎಜುಕೇಷನಲ್ಲಿ ಏನು ಇರುತ್ತೋ ಅದನ್ನು ಮಾತ್ರ ಶೇರ್ ಮಾಡ್ತಾ ಇರೋದ್ರಿಂದ ನನ್ನ ಲೈಫ್ ಸ್ಟೈಲ್ ನೋಡೋ ಆಸೆ ಇದ್ದವರು ಕೂಡ ಅಲ್ಲಿ ಹೋಗಿ ನೋಡ್ಕೋಬೋದು. ಸೊ ಇದು ಆಗಿತ್ತು ಇವತ್ತಿನ ಒಂದು ಇನ್ ಒಂದು ವಿಡಿಯೋ ಅಂತ ಹೇಳ್ಬೋದು. ಇವತ್ತು ಯಾವುದೇ ರೀತಿಯಾದಂಥ ಇನ್ಫಾರ್ಮೇಷನ್ ಅಂತ ಕೊಟ್ಟಿಲ್ಲ, ಬಟ್ ಈ ಒಂದು ಖುಷಿ ವಿಚಾರನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಯಾರಾದರೂ ಯೂಟ್ಯೂಬ್ನ ಶುರು ಮಾಡಬೇಕು ಅಂತ ಇದ್ದರೆ, ತುಂಬ ಜನ ಯೂಟ್ಯೂಬ್ ಬಗ್ಗೆ ನನಗೆ ಬಹಳಷ್ಟು ಕಮೆಂಟ್ಸ್ನ ಹಾಕಿದ್ದೀರಿ ಕೂಡ. ಸೊ ನನಗೆ ನಿಮಗೆ ಫೀಡ್ಬ್ಯಾಕ್ ಕೊಡೋಕ್ಕಾಗಿಲ್ಲ, ಅದ್ರ ಬಗ್ಗೆ ವಿಡಿಯೋ ಮಾಡೋಕ್ಕಾಗಿಲ್ಲ. ಮತ್ತೊಂದು ದಿನ ನಾನು ಬಿಡುವು ಮಾಡಿಕೊಂಡು ಅದ್ರ ಬಗ್ಗೆ ಕೂಡ ವೀಡಿಯೋಸ್ನ ಹಾಕ್ತೀನಿ. ಆದಷ್ಟು ಆದಷ್ಟು ಕಾಯ್ತಾ ಇರಿ ಅಂತ ಕೇಳ್ಕೊಳ್ತೀನಿ. ನಿಮಗೋಸ್ಕರ ನಾನು ಟೈಮ್ ಕೊಡ್ತೀನಿ, ನನಗೋಸ್ಕರ ನೀವು ಟೈಮ್ ಕೊಟ್ಟಿದ್ದೀರಾ, ಕೊಟ್ಟು ನನಗೆ ಸಪೋರ್ಟ್ ಮಾಡಿದ್ದೀರಾ. ಇನ್ನು ಮುಂದೆ ಕೂಡ ನನಗೆ ನಿಮ್ಮ ಪ್ರೀಶಿಯಸ್ ಆಗಿರುವಂಥ ಸಮಯವನ್ನು, ಅಮೂಲ್ಯವಾದಂಥ ಟೈಮ್ನ ನನಗೆ ಕೊಡಿ ಅಂತ ಕೇಳ್ಕೊಳ್ತೀನಿ. ಸೊ ಆ ಒಂದು ಅಮೂಲ್ಯವಾದ ಟೈಮ್ ಏನಿದೆ ಅಲ್ವಾ, ನನಗೆ ಒಂದು ಒಳ್ಳೆ ಸಕ್ಸಸ್ನ ತಂದುಕೊಡುತ್ತೆ. ಅದಕ್ಕೋಸ್ಕರ ಯಾರೆಲ್ಲ ನನ್ನನ್ನು ಇಷ್ಟಪಟ್ಕೊಂಡು ನೋಡ್ತಾ ಇದ್ದೀರಿ, ದಯವಿಟ್ಟು ದಯವಿಟ್ಟು ಸಪೋರ್ಟ್ ಮಾಡಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತೀನಿ. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋನಲ್ಲಿ ನಾನು ನಿಮಗೆ ಸಿಗ್ತೀನಿ. Until then, take care. Thanks for watching. Bye bye.